ನಾವೆಲ್ಲ ಒಂದು ಕಾಲದಲ್ಲಿ ನಮ್ಗೆ ಯಾರೋ ಸಹಾಯ ಮಾಡಿದ್ದಾರೆ, ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ನಾನು ಸ್ಕೂಲು ಸ್ಟೇಜಲ್ಲಿ ಮಾತಾಡ್ತಿದ್ದಾಗ ನನ್ನ ನಟನೆ ಇಷ್ಟ ಆಗಿ ಯಾರೋ ಒಬ್ರು ನನ್ನ ಹೀರೋ ಮಾಡಿದ್ರು, ಯಾರೋ ಒಬ್ರು ನನ್ನ ನೆರವಾಗಿದ್ದರು. ನಂತರ ಅದ್ರಲ್ಲಿ ನಾನು ನನ್ನ ಸ್ಕಿಲ್ಸ್ನ ಡೆವಲಪ್ ಮಾಡಿಕೊಂಡೆ. ನಂತರ ನಾನೇ ಡೈರೆಕ್ಟರ್ ಆಗಿ ಇನ್ನೊಬ್ಬರಿಗೆ ಅವಕಾಶ ಕೊಡುವಂಥ ಸ್ಥಿತಿ ಬಂತು. ಅದೇ ಥರ ಇದು ನಮ್ಮೆಲ್ಲರ ಕತೆ ಇದೇ ಥರ ಶುರುವಾಗಿರೋದು. ಹಾಗಾಗಿ ಈಗ ನಾವು ರಸ್ತೆಯಲ್ಲಿ ಹೋಗ್ತೀವಿ, ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಕ್ಸಿಡೆಂಟ್ ಆದಾಗ ಡಾಕ್ಟರ್ ಹೇಳ್ತಾರೆ, ಓ ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ, ನೀವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಕ್ಯಾಸ್ಟ್ ಹಾಕೋಬೇಕು ಅಂತ. ಆ ಕ್ಯಾಸ್ಟ್ ಕೊಡ್ತಾರಲ್ಲ, ಅದು ಏನಕ್ಕೆ ಕೊಡ್ತಾರೆ ಅಂದರೆ, ಒಳಗಡೆ ಮೂಳೆ ಮುರಿದೋಗಿದೆ, ಸದ್ಯಕ್ಕೆ ಇದರಲ್ಲಿ ಶಕ್ತಿ ಇಲ್ಲ, ಒಂದು 4-5 ವಾರ ಈ ಫ್ರ್ಯಾಕ್ಚರ್ ಹಾಕೊಳ್ಳಿ ಪ್ಲಾಸ್ಟರು, ಮತ್ತೆ ನಿಮ್ಮ ಶಕ್ತಿ ಬರುತ್ತೆ, ಬಂದಮೇಲೆ ಈ ಫ್ರ್ಯಾಕ್ಚರ್ನ ತೆಗೆದುಬಿಡ್ಬೋದು ಆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಂತ. ಆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಲೈಫ್ ಲಾಂಗ್ ಇಟ್ಕೊಳ್ಬಾರ್ದು, ಯಾಕಂದರೆ ಅದರ ಅಗತ್ಯ ಇಲ್ಲ ಅಂತಲ್ಲ, ಅದರ ಕೆಲಸ ಮುಗಿದೋಗಿದೆ. ಹಾಗಾಗಿ ಈ ಸಹಾಯ ಅನ್ನೋದು ನಿಮ್ಗೊಂದೊಂದು ಸ್ಫೂರ್ತಿ ಅಷ್ಟೇ, ಅದು ನಿಮ್ಮ ಸದ್ಯಕ್ಕಷ್ಟೇ. ಅದು ನೀವು ಸದೃಢರಾಗ್ತೀರಿ, ನೀವು ಬಲವಂತರಾಗ್ತೀರಿ, ನೀವು ಅಮೋಘವಾಗಿ ಬೆಳಿತೀರಿ, ನೀವು ಇನ್ನೊಬ್ಬರು ನೆರವಾಗ್ತೀರಿ, ಇನ್ನೊಬ್ಬರು ನೆರವು ಆಗ್ಲೇಬೇಕು ನೀವು. ಅದೇ ಆವಾಗಲೇ ಈ ಸರ್ಕಲ್ ಕಂಪ್ಲೀಟ್ ಆಗೋದು. ದಯವಿಟ್ಟು this is the most important thing. ಇದು ಹೇಗೆ ನೀವು ಸದೃಢರಾಗ್ತೀರಿ, ಹೇಗೆ ಬಲಶಾಲಿಗಳಾಗ್ತೀರಿ ಅಂದ್ರೆ ಇವರೆಲ್ಲ ಉದಾಹರಣೆಗಳು. ಇವ್ರು ಮಾತ್ರ ಅಲ್ಲ, ನಾನು 100 ಜನ ಸಾಧಕರ ಕಥೆಯನ್ನು ನಿಮ್ಮ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಹೇಳಿದ್ದೀನಿ. ಅವರೆಲ್ಲ ಮಾಡಿರೋದು ಒಂದು ಜಿಸ್ಟ್ ಹೇಳ್ಬಿಡ್ತೀನಿ. ಮೂರೇ ಮೂರು ವಿಷಯಗಳು ಇವ್ರು ಎಲ್ಲರೂ ಮಾಡಿದ್ದಾರೆ. ನೀವು ಆ ಮೂರೇ ಮೂರು ವಿಷಯಗಳನ್ನ ಮಾಡಿ ನೀವು ಅಪಾರವಾದ ಯಶಸ್ಸನ್ನು ಕಾಣ್ತೀರಿ. ಮೊದಲನೇದು, ನೀವು ಮಾಡುವಂಥ ಕೆಲಸದಲ್ಲಿ ನೀವು ಎಕ್ಸ್ಪರ್ಟ್ ಆಗ್ಬೇಕು ಸರ್. ನಿಮ್ಮ ಥರ ಇನ್ನೊಬ್ಬ ಈ ಕೆಲಸನ ಮಾಡೋಕ್ಕಾಗಲ್ಲ ಅಂತ ಆ ವರ್ಗದವರೆಲ್ಲ ಹೇಳ್ಬೇಕು. ಶ್ರೇಷ್ಠತೆ, ಉತ್ಕೃಷ್ಟತೆ ನಿಮ್ಮ ಕೆಲಸದಲ್ಲಿ. ನೀವು ಏನು ಕೆಲಸ ಮಾಡಿದ್ರು ಓಕೆ, ನೀವು ಆಟೋ ಡ್ರೈವರಾ, ನೀವು ಮೆಕ್ಯಾನಿಕಾ, ನೀವು ಡಾಕ್ಟರಾ, ನೀವು ಟೀಚರಾ, ನಿಮ್ಮ ಕೆಲಸದಲ್ಲಿ ನಿಮ್ಮ ಥರ ಒಬ್ಬ ಎಕ್ಸ್ಪರ್ಟ್ ಇಲ್ಲ ಅಂತ ನಿಮ್ಮ ಸ್ಕಿಲ್ಸನ್ನು ಬೆಳೆಸ್ಕೋಬೇಕು. ಇದು ನಂಬರ್ 1. ನಂಬರ್ 2, ನೀವು ನಂಬಿಕೆಗೆ ಅರ್ಹರಾಗಬೇಕು. ನಿಮ್ಮ ನಂಬಿ ಒಂದು ಕೆಲಸ ಕೊಟ್ಟರೆ ಆ ಕೆಲಸವನ್ನು ನೀವು ಮಾಡ್ತೀರಿ. ನೀವು 10 ಗಂಟೆಗೆ ಬರ್ತೀನಿ ಅಂದರೆ 10 ಗಂಟೆಗೆ ಅಲ್ಲಿ ಇರ್ತೀರಿ. ನೀವು ಒಂದು ಮಾತು ಕೊಟ್ಟರೆ ಅದನ್ನು ಉಳಿಸ್ಕೊಳ್ತೀರಿ ಅನ್ನೋ ನಂಬಿಕೆಗೆ ಅರ್ಹವಾದ ವ್ಯಕ್ತಿ ಆಗಬೇಕು. ಮೂರನೇದು, ಇನ್ನೊಬ್ಬರ ಹಿತವನ್ನ, ಇನ್ನೊಬ್ಬರ ಬಗ್ಗೆ ಕಾಳಜಿಯನ್ನ ನೀವು ಇಟ್ಕೋಬೇಕು. It cannot be about you. ಹಾಗಾಗಿ ಈ ಮೂರು ವಿಷಯಗಳ ಬಗ್ಗೆ ಗಮನ ಕೊಡಿ. Become an expert in your field. Please be trustworthy. 3, please be selfless. ಈ ಮೂರು ವಿಷಯಗಳಿದ್ರೆ ಅದ್ಭುತವಾದಂಥ ಒಂದು ನಾಳೆ ನಿಮಗೆ ಕಾದಿದೆ.
ನಮ್ಮ ಟಿವಿ, ಕರಾವಳಿ ಕರ್ನಾಟಕದ ನಾಡಿಮಿಡಿತ.